ಯಾಕಂದ್ರೆ ಒಂದು ರೀತಿ ಯಾವುದೇ ರೀತಿಯ ರಿಜಿಸ್ಟ್ರೇಷನ್ ಇಲ್ಲ, ಇದಕ್ಕೆ ಹಿಂದೆ ಮುಂದೆ ಇಲ್ಲ, ಸಮರ್ಥನೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ BJP.
ಇಲ್ಲ, ಈ RSSದವ್ರಿಗೆ, BJPಯವ್ರಿಗೆ ಪ್ರಿಯಾಂಕ್ ಅವರ ಹೇಳಿಕೆ ಅಲ್ಲಿ ಏನು ಅವರಿಗೆ ತಪ್ಪು ಕಂಡಿದೆ ನನಗೆ ಅರ್ಥ ಆಗಿಲ್ಲ. ಅವ್ರು ಹೇಳಿದ್ದು ಸಾರ್ವಜನಿಕ ಸ್ಥಳಗಳೆಲ್ಲ ಅಂತಂದರೆ ಈ ಸರ್ಕಾರಿ ಜಾಗದಲ್ಲಿದ್ದಂಥ ಸರ್ಕಾರಿ ಸಂಸ್ಥೆಗಳಿರ್ಬೋದು, ಎಲ್ಲೋ ಶಾಲೆಗಳಿರ್ಬೋದು, ಕಾಲೇಜುಗಳಿರ್ಬೋದು, ಅಂಥದ್ರಲ್ಲಿ ಎಲ್ಲಾದರೂ ನೀವು ಯಾವುದೇ ಖಾಸಗಿ ಕಾರ್ಯಕ್ರಮಗಳನ್ನು ಮಾಡಬೇಕಂದ್ರೆ ಸರ್ಕಾರದ ಪರವಾನಗಿಯನ್ನು ಪಡ್ಕೊಂಡೇ ಮಾಡಬೇಕು ಅನ್ನುವಂಥದ್ದು.
ಕಾಲೇಜು
ಇದೇನು ಹಿಂದೆ 2013ರಲ್ಲೇ ಮಾಜಿ ಮುಖ್ಯಮಂತ್ರಿಗಳಾದಂಥ ಜಗದೀಶ್ ಶೆಟ್ಟರ್ ಸಂದರ್ಭದಲ್ಲೇ ಈ ಒಂದು ಅವರೇನು ಕಾಯ್ದೆಯನ್ನು ಮಾಡಿದರು, ಅದನ್ನು ಇಂಪ್ಲಿಮೆಂಟ್ ಈಗ ಮಾಡ್ತಾ ಇದ್ದಾರೆ ಅಷ್ಟೇ.
2013 ನೋಟಿಸ್.
13ರಲ್ಲೇ ಅವರು ಆಗಿತ್ತು ನೋಟಿಫಿಕೇಷನ್ ಅದು. ಅದರಲ್ಲಿ ಏನು ಸುಮ್ಮನೆ ವೈಯಕ್ತಿಕವಾಗಿ ಯಾವುದೇ ಒಂದು ಸಂಸ್ಥೆಯನ್ನು ಅವನು ನಿರ್ಬಂಧಿಸಬೇಕನ್ನುವಂಥ ಹೇಳಿಕೆಯನ್ನು ಎಲ್ಲಿನೂ ಕೂಡ ಹೇಳಿಲ್ಲ, ಭಾಳ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ ಅವರು. ನಿಜವಾಗಿ ಅದು ಸರ್ಕಾರಿ ಆಸ್ತಿ ಇರೋದ್ರಿಂದ ಅದ್ರ ಪರ್ಮಿಷನ್ ತಗೊಳ್ಳುವಂಥದ್ದು ಭಾಳ ಅವಶ್ಯ. ಖಂಡಿತವಾಗಿ ಕೂಡ ಎಲ್ಲೋ ಒಂದು ಕಡೆ BJPಯವರು, RSS ಅವರು ವಿನಾಕಾರಣ ಪ್ರಿಯಾಂಕಾ ಮೇಲೆ ಒಂದು ರೀತಿಯಲ್ಲಿ ಒಂದು ರೀತಿ ದಬ್ಬಾಳಿಕೆ ಮಾಡುವಂಥದ್ದು, ಎಲ್ಲೋ ಒಂದು ಕಡೆ ಅವ್ರನ್ನ ಖಂಡಿಸುವಂಥದ್ದು, ಅವ್ರ ಮೇಲೆ ಬೇರೆ ರೀತಿಯ ಒತ್ತಡ, ಬೆದರಿಕೆ ಎಲ್ಲ ಹಾಕುವಂಥದ್ದು ಮಾಡ್ತಾ ಇದ್ದಾರೆ. ಖಂಡಿತವಾಗಿ ಕೂಡ ಅದನ್ನು ಯಾರೂ ಒಪ್ಪೋದಿಲ್ಲ. ಇಡೀ ರಾಜ್ಯದ ಜನತೆ ಅವ್ರ ಹಿಂದಿದ್ದಾರೆ. ಅವ್ರೇನಾದರೂ ಮುಂದೆ ಇದೇ ರೀತಿ ಮುಂದುವರಿಸಿದರೆ ಪ್ರಿಯಾಂಕನ ಶಕ್ತಿ ಏನನ್ನುವಂಥದ್ದು ನಾವೆಲ್ಲ ತೋರಿಸ್ಬೇಕಾಗ್ತದೆ. ಈ ರಾಜ್ಯದಲ್ಲಿ ಎಚ್ಚರಿಕೆಯಿಂದ ಇರಬೇಕು. RSSದವರಾಗಲಿ, BJPಯವರಾಗಲಿ ವಿನಾಕಾರಣ ಬೇರೆ ರೀತಿಯಲ್ಲಿ ಆರೋಪಗಳನ್ನು ಮಾಡಿ ಪದೇ ಪದೇ ಪ್ರಿಯಾಂಕ್ ಖರ್ಗೆ ಅವ್ರನ್ನ ಕೆಣಕುವಂಥ ಕೆಲಸ ಮಾಡಿದರೆ ಪ್ರಿಯಾಂಕ್ ಖರ್ಗೆ ಶಕ್ತಿ ಏನನ್ನುವಂಥದ್ದು ನಾವೆಲ್ಲ ತೋರಿಸ್ಕೊಡ್ತೀವಿ ಈ ರಾಜ್ಯದಲ್ಲಿ.
ಸರ್, ಈಗ ವೋಟ್ ಚೋರಿ.